ಮಾತ್ರೆಗಳ ನಮಸ್ತೆ. ಯಾನ್ ಸುಜಿತ್ ದೇವಡಿಗ ನೆಲ್ಲಿಕಾರ್ ಪಂದ್. ದುಂಬು ನಾಟಕ ಪಂಡ ಇಂಕ ಆವೊಂದಿತ್ತು. ಯಾನ್ ಮಾತ್ರೆಲ ಪನಂತೆ ಎಂಕ್ಲ ಊರುಡು ನಾಟಕದ ಟೀಮ್ ಇತ್ತು. ಅಕ್ಲೆ ಪಂದ್ ನಿಕ್ಲೆ ಇಂಚಿನ ನಾಟಕ ಮಾರೆ, ನಿಕಲ್ನ ನಿಕ್ಲೆ ಮನಿ ಪಂದ್ ಬೇತೆ ಬೇಲೆ ಮಲ್ಪರ ಅವಚ ಅಂಚ ಪರ ನೇರೊಂದಿತ್ತೆ. ಆಂಡ ಒಂಜಿ ಟೈಮ್ ಯಾನ್ ನಾಟಕನೇ ತಿರಸ್ಕಾರ ಮಲ್ತೊಂತಿನಾಗ ಶ್ರೀಯುತ ರಮೇಶ್ ಆಚಾರ್ಯ ನೂರಲ್ ಬೆಟ್ಟು ಮೇರು ಲೆತ್ತದು ಎಂಕೊಂದು ಸ್ಕ್ರಿಪ್ಟ್ ಕೊರಿಯರು, ಒಂಜಿ ಒಕ್ಕೇಲು ಒರಿಯ ಅಂದ್ ಪನ್ಪಿನ ನಾಟಕಡ್ ಐಟ್ ಸ್ತ್ರೀ ಪಾತ್ರ ಮಲ್ಪೊಡು ಈ ಪಂಡೇರು. ಐಕ್ ಯಾನ್ ಹಾ ಪಂಡೆ. ಯಾನ್ ಎಂಚ ಪಂತೆ ಎಂಗೆ ಗೊತ್ತುಜಿ. ಆಂಡ ಆರು ಆನಿ ಪ ಎಂಕೊಂಜಿ ವೇದಿಕೆ ಕೊಡ್ತಿನ ಇನಿಕ್ ಮುಟ್ಟಲೆ ನಾನು ಇಡೆ ಮುಟ್ಟಲೆ ತೊಂಬೈದುಂಡು. ಅವೇ ಸ್ತ್ರೀ ಪಾತ್ರದ ಮುಖ್ಯನವಾದ. ಅಂಚನೆ ಮಸ್ತ್ ಯಾನ್ ಇಂಚ ಸಂಘ ಸಂಸ್ಥೆಲೆಡ್ ಯಾನ್ ಮಸ್ತ್ ಕಮ್ಮಿ ಮಲ್ತಿನ ನಾಟಕ. ಟೀಮ್ದ ಪಿರವಡೆನ ಮಸ್ತ್ ಪೋಯೆ. ಅಲ್ತ್ ಬೊಕ ಯಾನೊಂಜಿ ಕಲಾವಿದೆ, ಪರಿಪೂರ್ಣ ಕಲಾವಿದೆ ಯಾನ್ ತೋಜಿದ್ ಬತ್ತೀನಿ ಚೈತನ್ಯ ಕಲಾವಿದೆರ್ ಬೈಲೂರು ಆರ್ ಪ್ರಸನ್ನ ಶೆಟ್ರೆನ ಸಾರಥ್ಯದ ಚೈತನ್ಯ ಕಲಾವಿದೆರ್ ಬೈಲೂರು ಟೀಮುಡು. ದಾದನ ಒಂಜಿ ಎನ್ನ ನಸೀಬುನ್ ಪನೋಡು, ಆ ಟೀಮುಡು ಬತ್ತಿ ಬೊಕ್ಕ ಯಾನ್ನ ಸ್ತ್ರೀ ಪಾತ್ರ ಪಂಡ ದಾದ ಅಡೆಮುಟ್ಟ ಮಲ್ದಿನ ಕಂಪ್ಲೀಟ್ ಝೀರೋ ಅದು. ಸ್ತ್ರೀ ಪಾತ್ರ ಪಂಡ ದಾದ, ಅವು ಎಂಚ ಒಪ್ಪೋಡು, ಆಯ್ತು ಹಾವಭಾವ ದಾದ, ಪ್ರತಿ ಒಂಜಿಲ ಪಿಂಟು ಪಿನ್ ಎಂಕ್ ಪಂದು ಕೊರ್ನೆ ಯಾರು ಪ್ರಸನ್ನ ಶೆಟ್ರು ಬೈಲೂರು. ಅರೆ ನಾನು ಗುರು ಪನ್ಪೆರ್ಲ ಎನ್ನ ಒಂಜಿ ಫ್ಯಾಮಿಲಿದ ಒಂಜಿ ಫಲ ಎಂದು ಪನ್ಪೆ. ದಾಯ ಪಂಡ ಆರು ಖಾಲಿ ನಾಟಕದ ವಿಷಯ ಅತ್ತಂದೆ ಒಂಜಿ ಆರ್ಥಿಕ ಸಮಸ್ಯೆ ಇತ್ತನಲ್ಲ ಐಕ್ಲ ಆರು ಸಪೋರ್ಟ್ ಅದು ಎಂಕ್ ಮಸ್ತ್ ಹೆಲ್ಪ್ ಮಲ್ದಿರು. ಒಂಜಿ ಫ್ಯಾಮಿಲಿ ಫ್ಯಾಮಿಲಿ ಇತ್ತು ಲೆಕ್ಕನೆ ಎಂಕುಲು ಮಾತೆರ್ಲ ಒಂಜಿ ಒಗ್ಗಟ್ಟುಡು ಉಲ್ಲ. ಮಸ್ತ್ ಖುಷಿ ಆಪುಂಡು ಈ ತಂಡೋಡು ಬೆನರ. ಆರ್ನ ನಿರ್ದೇಶನ ಲಂಚನೆ ಮಸ್ತ್ ಖುಷಿ ಆಪುಂಡು.
ಯಾನ್ ಉಪದ್ರ ಬೈದಿನತ್ತು, ಯಾನ್ ವಿಶ್ಮಲ್ಪುರ ಬೈದಿನಿ. ಮದ್ಮೆದ ಹಾಲ್ ಬರ ಎಡ್ಡೆ ಅಪ್ಚತೆ ಅಂಚು ಒಂಜಿ 2 ನಿಮಿಷ ಇತ್ತನೆ ಪೋಪೆ.
ಬೊಕ್ಕೊಂಜಿ ಏತ್ತೆ ರಾತ್ರಿ ಅವಡು ನಾಟಕ ಅದು ಪೋನಾಗ ಇಲ್ಲಡು ಒಂಜಿ ಎನ್ನ ಅಮ್ಮ ಪನ್ಪಿನಾರು, ಎನ್ನೊಂಜಿ ಅಮ್ಮ ಇಲ್ಲಡ್ ರಾತ್ರೆ ಡೋರ್ ಓಪನ್ ದೀದ್ ಎಂಕ್ ಕಾತೊಂದಿಪ್ಪೆರು, ಏಪ್ ಇತ್ತೆ ಬರ್ಪೆ ಬೊಕ್ಕ ಬರ್ಪೆ ಪಂದ್. ಎನ್ನ ಅಪ್ಪೆನೊಂಜಿ ಯಾನ್ ಯಾನ್ ಮದಪ್ಪನೆ ಸಾಧ್ಯ ಇಜ್ಜಿ. ಬೊಕ್ಕ ಸ್ತ್ರೀ ಪಾತ್ರಡ್ ಎಂಕ್ ಮಸ್ತ್ ಜನ ಫ್ರೆಂಡ್ಸ್ ನಕುಲ್ಲ ಎಂಕ್ ಸಪೋರ್ಟ್ ಮಲ್ದೇರು. ಈ ಅಂಚ ಮಲ್ಪೊಡು, ಇಂಚ ಮಲ್ಪೊಡು, ಈ ಆ ಟೀಮ್ ಪೋಡು, ಮಸ್ತ್ ಜನ ಹೆಲ್ಪ್ ಮಲ್ದೇರು. ಮರ್ವಿನ್ ಶಿರ್ವಾಡು, ಸಚಿನ್, ಅಚ್ಯುತೇರು, ಮಸ್ತ್ ಜನ ಹೆಲ್ಪ್ ಮಲ್ದೇರು. ಅಲ್ತಿರ್ದ್ ಬೊಕ್ಕ ಇತ್ತೆ 5 ವರ್ಷದ ಬೊಕ್ಕ ಚೈತನ್ಯ ಕಲಾವಿದರ ಟೀಮುಡು ಉಲ್ಲೆ. ಒಂಜಿ ವರ್ಷ ಬ್ರೇಕ್ ಗೆತ್ತೊಂಡೆ ಒಂಜಿ ಆರ್ಥಿಕ ಸಮಸ್ಯೆ ಹಿಡ್ದವರ. ಅಲ್ತ ಬೊಕ್ಕ ಇತ್ತೆ ಪೊಸತ್ತು ನಾಟಕಡ್ ಅಷ್ಟೆಮಿ ಒಂದೇ ಎನ್ನ ಲೈಫ್ದ ಟರ್ನಿಂಗ್ ಪಾಯಿಂಟ್ ಪನೊಲಿ. ವಿಭಿನ್ನ ಶೈಲಿದ ನಾಟಕ, ಮಾತೆಲ್ಲ ತೋಡಂಚಿನ ತೋಡಾಯಿನಂಚಿನ ನಾಟಕ. ಅಷ್ಟಮಿ ಪಂಡ ದಾದಂದು ನಿಕ್ಲೆ ಗೊತ್ತಾವ್, ನನಗೆ ಗೊತ್ತಾವು ದಾದ ಪಂದು. ಐತ ಸೀಪೆನೆಗುಲು ಏತ್ ಬಂಗಡಲ್ ನಿಗ್ಲೆ ಪಟ್ಟುವ. ಆಂಡ ನಿಕ್ಕುಲು ಕಲಾಭಿಮಾನಿಲು ಎಂಗ್ಲಿಗ್ ಮಸ್ತ್ ಸಪೋರ್ಟ್ ಮಲ್ಪೊಡು. ಒಂಜಿ ಚೈತನ್ಯ ಕಲಾವಿದರ ತಂಡ ಒಂಜಿ ನಿಕಲ ಪ್ರೋತ್ಸಾಹ ಉಪ್ಪಡು ಪಂದು ಅನ್ಕೇನೊಂದು.
ಯಾಪ ಯಾಪ.